ಇದೀಗ ವಾರ್ತೆಗಳ ವಿವರ. ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳ ಸ್ವರ್ಣ ಪಾದುಕೆ ಎಲ್ಲೆಡೆ ಸಂಚಾರ ಮಾಡುತ್ತಾ ಭಕ್ತರನ್ನ ಅನುಗ್ರಹಿಸುತ್ತಿದೆ. ಸ್ವರ್ಣ ಪಾದುಕೆಯ ಹಿಂದಿದೆ ಶಿಕ್ಷಣ ಕ್ರಾಂತಿಯ ಉದ್ದೇಶ.
ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳ ಸ್ವರ್ಣ ಪಾದುಕೆ ಎಲ್ಲೆಡೆ ಸಂಚಾರ ಮಾಡುತ್ತಾ ಭಕ್ತರನ್ನ ಅನುಗ್ರಹಿಸುತ್ತಿದೆ. ಸ್ವರ್ಣ ಪಾದುಕೆಯ ಹಿಂದೆ ಶಿಕ್ಷಣ ಕ್ರಾಂತಿಯ ಘನ ಉದ್ದೇಶವಿದ್ದು, ಸರ್ವ ಸಮಾಜದವರು ಸ್ವರ್ಣ ಪಾದುಕೆಯ ಪೂಜೆಯನ್ನ ಮಾಡಬಹುದಾಗಿದ್ದು ವಿಶೇಷವಾಗಿದೆ. ಸ್ವರ್ಣ ಪಾದುಕಾ ಪೂಜೆಯಿಂದ ಬಂದಂತಹ ದ್ರವ್ಯ ಸಂಪೂರ್ಣವಾಗಿ ವಿದ್ಯಾಸಂಸ್ಥೆಯಲ್ಲಿನ ವಿದ್ಯಾರ್ಥಿಗಳ ಏಳಿಗೆಗೆ ಬಳಸಲಾಗುತ್ತದೆ. ಸ್ವರ್ಣ ಪಾದುಕಾ ಪೂಜೆ ನೆರವೇರಿಸುವ ಅರ್ಚಕರಾದ ಗಜಾನನ್ ಭಟ್ ಮುಗ್ವಾ ಮಾತನಾಡಿ, ಗುರುತತ್ವದ ರೂಪವನ್ನ ಪಾದುಕೆಯಲ್ಲಿ ನಮ್ಮ ಋಷಿಮುನಿಗಳು ಕಂಡುಕೊಂಡಿದ್ದಾರೆ. ಗುರುಕುಲ ಮತ್ತು ಶ್ರೀ ಸಂಸ್ಥಾನದವರ ಮಹತ್ ಸಂಕಲ್ಪವನ್ನ ವಿವರಿಸಿದರು.
ಹೀಗೊಂದು ಸಂಚಾರವನ್ನು ಹಾಕಿಕೊಟ್ಟಿದ್ದೇ ಒಂದು ವಿದ್ಯಾವ್ಯವಸ್ಥೆಗೆ ಬೇಕಾಗಿ. ಆ ಹಿನ್ನೆಲೆಯಲ್ಲಿ ಇಂದೊಂದು ಸುವರ್ಣ ಪಾದುಕೆ ಸಮರ್ಪಿತವಾದಾಗ ಬೆಲೆ ಜಾಸ್ತಿ ಅಂತ ಅದನ್ನು ಪೆಟ್ಟಿಗೆಯಲ್ಲಿಡುವ ಬದಲು ಜನಮಾನಸಕ್ಕೆ ಗುರುವಿನ ಅನುಗ್ರಹವನ್ನು ತಲುಪಿಸುವುದಕ್ಕೋಸ್ಕರವಾಗಿ ನಮ್ಮ ಪರಂಪರೆಯ ಅವಿಚ್ಛಿನ್ನ ಗುರು ಪರಂಪರೆ ಅಂತಂದರೆ ಗುರುಗಳು ಇರುವಾಗಲೇ ಇನ್ನೊಂದು ಗುರುಗಳನ್ನು ಸ್ವೀಕಾರ ಮಾಡಿ ಯಥಾರ್ಥವಾಗಿ ಆ ಉಪದೇಶಗಳೆಲ್ಲವೂ ಸಹ ಹರಿದು ಬಂದಿರತಕ್ಕಂತಹ ಪರಂಪರೆ ಆದರೆ ಅದಕ್ಕೆ ಅವಿಚ್ಛಿನ್ನ ಪರಂಪರೆ ಅಂತ ಹೇಳಲಾಗ್ತದೆ. ಅಂತಹ ಇಂದು ಶಂಕರಾಚಾರ್ಯ ಪೀಠದಲ್ಲಿ ಏಕೈಕ ಅವಿಚ್ಛಿನ್ನ ಪರಂಪರೆಯಾದ ರಾಮಚಂದ್ರಾಪುರ ಮಠದ ಪರಂಪರೆಯ ಎಲ್ಲ ಯತೀಶ್ವರರ ಸನ್ನಿಧಿಯನ್ನು ಶ್ರೀ ಸಂಸ್ಥಾನ ಮೂವತ್ತಾರನೇ ಪೀಠಾಧಿಪತಿಗಳಾದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಈ ಪಾದುಕೆಯಲ್ಲಿ ಅಳವಡಿಸಿ ಎಲ್ಲ ಶಿಷ್ಯ ಭಕ್ತರ ಸರ್ವ ಸಮಾಜದ ಭಕ್ತರಿಗೆ ಅದನ್ನು ಸ್ಪರ್ಶಿಸಿ ಅನುಗ್ರಹ ಪಡೆದು ಆರಾಧಿಸಲಿಕ್ಕೆ ಬೇಕಾಗುವಂತೆ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಜೊತೆಗೆ ಅಲ್ಲೇನು ಸಮರ್ಪಣೆ ಆಗ್ತದೋ ಆ ದ್ರವ್ಯ ವಿದ್ಯಾ ಕಾರ್ಯಕ್ಕೆ ಆಗುವಂತೆ, ಶಿಕ್ಷಣ ಸಂಸ್ಥೆಗೆ ಆಗುವಂತೆ ಆಗಲಿ ಅನ್ನೋದಾಗಿ ಆಶಿಸಿ ಅಂಥದ್ದೊಂದು ವಿದ್ಯಾ ಕಾರ್ಯಕ್ಕಾಗಿ ಹೀಗೊಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು. ಜೊತೆಗೆ ಯಾ ಯಥಾರ್ಥವಾದ ಯಾವ ವಿದ್ಯೆಯ ಹರವಿದೆಯೋ ಅದನ್ನು ಸಮಾಜದ ಮಧ್ಯದಲ್ಲಿ ಬಿಂಬಿಸಲಿಕ್ಕೆ ಬೇಕಾಗಿ, ಸಮಾಜಕ್ಕೊಂದು ಸಂಚಲನಕ್ಕೆ ಬೇಕಾಗಿ ಸಂಚಾರದ ವ್ಯವಸ್ಥೆಯನ್ನು ಹಾಕಿಕೊಟ್ಟಿದ್ದು ಈ ಸ್ವರ್ಣಪಾದುಕ ಸಂಚಾರ ಆಗಿದೆ. ಇದು ಕರ್ನಾಟಕದಾದ್ಯಂತ ಸಂಚಾರವನ್ನು ಮಾಡ್ತಾ ಇದೆ. ಜೊತೆಗೆ ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ, ಬಾಂಬೆಯಂತಹ ನಗರಗಳಲ್ಲಿಯೂ ಸಹ ಸಂಚಾರವನ್ನು ಈಗಾಗಲೇ ಮಾಡಿದೆ. ಯಾವೆಲ್ಲ ವಿದ್ಯಾಸಕ್ತರಿದ್ದಾರೋ ಆ ಎಲ್ಲರಿಗೂ ಸಹ ಈ ಗುರುಕುಲದ ಯಥಾರ್ಥವಾದ ವಿದ್ಯೆಯ ಹರವನ್ನು ತಲುಪಿಸಲಿಕ್ಕೆ ಬೇಕಾಗಿ ಒಂದು ವ್ಯವಸ್ಥೆ ಇದಾಗಿರೋದ್ರಿಂದ ಇದು ಸಹ ಇದನ್ನು ಸಹ ಶ್ರೀ ಸಂಸ್ಥಾನ ಅರ್ಥಪೂರ್ಣವಾಗಿ ನಮಗೆ ಮಾಡಿಕೊಟ್ಟಿದ್ದನ್ನು ನಾವು ಭಾವಿಸಬಹುದಾಗಿದೆ. ಅಂತಹ ಒಂದು ಸಂಚಾರದ ವ್ಯವಸ್ಥೆಯನ್ನು ಈ ದಿನ ಗುರಿಕಾರರಾಗಿರುವಂತಹ ಸುಬ್ರಹ್ಮಣ್ಯ ಹೆಗಡೆಯವರು ಈ ಸೇವೆಯನ್ನು ಈ ದಿನ ತಮ್ಮ ಮನೆಯಲ್ಲಿ ನಡೆಸ್ತಾ ಇದ್ದಾರೆ. ಜೊತೆಗೆ ತಮ್ಮ ಇಷ್ಟ ಮಿತ್ರರು, ಬಂಧು ಬಾಂಧವರೆಲ್ಲರನ್ನು ಸಹ ಕರೆದು ಈ ವಿದ್ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯನ್ನು ಅವರಿಗೆ ಮನದಟ್ಟು ಮಾಡಲಿಕ್ಕೋಸ್ಕರವಾಗಿ ಅಂಥದ್ದೊಂದು ಕಾರ್ಯದಲ್ಲಿ ಅವರು ಉದ್ಯುಕ್ತರಾಗಿದ್ದಾರೆ. ಇಂತಹ ಸೇವೆಯಿಂದ ಅವರಿಗೆ ಗುರು ಅನುಗ್ರಹವೂ ಆಗಲಿ, ಜೊತೆಗೆ ಈ ವಿದ್ಯಾ ಕಾರ್ಯದ ಪ್ರಸರಣದಿಂದಾಗಿ ಮಾಡಿದ ದ್ರವ್ಯ ಸೇವಿಸಿ ಸಲ್ಲಿಸಿದ ದ್ರವ್ಯ ಅದು ವಿದ್ಯಾದಾನವಾಗೋದ್ರಿಂದ ಅವರ ಕುಟುಂಬಕ್ಕೆ ಹಿತೋಪಯೋಗಿಕವಾಗಿರ್ತಕ್ಕಂತಹ ಶ್ರೇಯಸ್ಸನ್ನು ಸಹ ಕೊಡುವಂತಾಗಲಿ ಅಂತ ಆಶಿಸಿ ನನ್ನೆರಡು ಮಾತನ್ನು ಗುರುಚರಣಕ್ಕೆ ಸಮರ್ಪಣೆ ಮಾಡ್ತೇನೆ. ಹರಿರಾಮ್.
ಇಂದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾಕ್ಕೆ ಸ್ವರ್ಣ ಪಾದುಕೆ ಆಗಮಿಸಿದೆ. ಕುಮಟಾದ ಪೋಸ್ಟಲ್ ಕಾಲೋನಿಯ ಸುಬ್ರಹ್ಮಣ್ಯ ಹೆಗಡೆ ಮತ್ತು ಗಂಗಾ ದಂಪತಿಗಳ ಮನೆಗೆ ಸ್ವರ್ಣ ಪಾದುಕೆ ಆಗಮಿಸಿದ್ದು ಪೂರ್ಣಕುಂಭ ಸ್ವಾಗತ ನೀಡಲಾಯಿತು. ದಂಪತಿಗಳು ಸ್ವರ್ಣ ಪಾದುಕಾ ಪೂಜೆ ಮತ್ತು ಭಿಕ್ಷಾ ಸೇವೆಯನ್ನ ನೆರವೇರಿಸಿದರು. Vismaya news, Kumta.